ನಮಸ್ತೆ, 888 Kannada tarot ರೀಡಿಂಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಯಾರೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ಎಸ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ಬದುಕಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆಯುಷು, ಆರೋಗ್ಯ ಕೊಡಲಿ ಅಂತ ನಾನು ಕೂಡ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಸ್, ಇವತ್ತಿನ ಟಾಪಿಕ್ ಮುಂದಿನ ಬದಲಾವಣೆ. ನಿಮ್ಮ ಲೈಫಲ್ಲಿ ಏನೆಲ್ಲ ಮುಂದೆ ಚೇಂಜಸ್ ಬರ್ತಿದೆ, ವಿಘ್ನೇಶ್ವರ ಏನೆಲ್ಲ ಬ್ಲೆಸ್ಸಿಂಗ್ಸ್ ಕೊಡ್ತಿದ್ದಾರೆ ನಿಮಗಾಗಿ, ಏನೆಲ್ಲ ಸಂದೇಶ ಕೊಡ್ತಿದ್ದಾರೆ, ಸೂಚನೆ ಕೊಡ್ತಿದ್ದಾರೆ ನೋಡೋಣ. ಎಸ್, ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಯಾವುದು ರೆಸಿನೇಟ್ ಆಗುತ್ತೆ ಅದನ್ನು ಮಾತ್ರ ತಗೊಳ್ಳಿ. ಇದು ಯಾವುದೇ ರೀತಿ ಪಿಕ್ ಕಾರ್ಡ್ ರೀಡಿಂಗ್ ಇಲ್ಲ, ಜನರಲ್ ರೀಡಿಂಗ್ ಆಗಿರುತ್ತೆ. ಯಾವುದು ರೆಸನೇಟ್ ಆಗುತ್ತೆ, ಎಸ್, ಅದನ್ನು ಮಾತ್ರ ತಗೊಳ್ಳಿ. ಒನ್ಸ್ ಅಗೇನ್ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಸ್, ಮೊದಲದಾಗಿ ಬೆಲ್ಲಿಂದ ಏನು ಮೆಸೇಜಸ್ ಸಿಗುತ್ತೆ ನಿಮಗೆ ನೋಡೋಣ. ಸೊ ಕೆಲವೊಂದೊಂದು ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡಿರೋದು ಡೋರ್ ಕ್ಲೋಸ್ ಆಗಿದೆ, ಅದಕ್ಕೆ ಕೀನ ಹುಡುಕ್ತಿದ್ದೀರಾ, ಕೀ ಲಾಕ್ ಆಗಿದೆ, ಡೋರ್ ಲಾಕ್ ಆಗಿದೆ, ಅದಕ್ಕೆ ನೀವು ಕೀನ ಹುಡುಕ್ತಿದ್ರೆ ಖಂಡಿತ ನಿಮಗೆ ಯಾವ ಸಮಸ್ಯೆ ಇದೆ ಆ ಸಮಸ್ಯೆಯಿಂದ ಖಂಡಿತ ವಿಘ್ನೇಶ್ವರ ಆ ಬೀಗನ ತೆಗೆದಿಟ್ಟು ನಿಮಗೆ ಕೀನ ಹುಡ್ಕೋಡೋಕ್ಕೆ ಅವಕಾಶ ಮಾಡ್ತಿದ್ದಾರೆ. ಹಾಗೂ ನಿಮ್ಮ ಒಂದು ಏನೇ ಪ್ರಾಬ್ಲಮ್ಸ್ ಇತ್ತು ಆ ಪ್ರಾಬ್ಲಮ್ಸ್ಗೆ ಒಂದು ಸೊಲ್ಯೂಷನ್ ಕೂಡ ಸಿಗ್ತಿದೆ. ನಿಮ್ಮ ಮನಸ್ಸಲ್ಲಿರೋ ನೋವಿಗೆ ಒಂದು ಉತ್ತರ ಕೂಡ ಸಿಗ್ತಿದೆ. ಏನು ಲಾಕ್ ಆಗಿದೆ ಆ ಲಾಕನ್ನು ನಿಮ್ಮಿಂದನೇ ಓಪನ್ ಮಾಡಿಸ್ತಿದ್ದಾರೆ ವಿಘ್ನೇಶ್ವರ ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ. Let's see the ಕಾರ್ಡಿಂದ ಏನು ಮೆಸೇಜಸ್ ಸಿಗುತ್ತೆ ನಿಮಗಾಗಿ ನೋಡೋಣ. ಎಸ್, ನಾ ಆಗಲೇ ಹೇಳ್ದಾಗೆ ಸಮ್ ಕೀ ನಿಮಗೆ ಲಾಕ್ ಆಗಿದೆ. ಆ ಲಾಕ್ ಆಗಿರೋದ್ರಿಂದ ಆ ಪಂಜರದಿಂದ ನೀವು ಈಚೆ ಫ್ಲೈ ಮಾಡ್ತಿದ್ದೀರಾ. ನೀವು ಇಷ್ಟಪಟ್ಟಿರೋ ಕೆಲಸನ ನೀವು ಮಾಡ್ತಿದ್ದೀರಾ. ನೀವು ಇಷ್ಟಪಟ್ಟಿರೋ ಮನಸ್ಸಲ್ಲಿ ಏನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದೀರಾ, ಭಗವಂತನ ಹತ್ರ ಏನು ಕೇಳಿದ್ದೀರಾ, ಅದನ್ನು ನೀವು ಈಡೇರಿಸ್ಕೊಳ್ಳೋ ಟೈಮ್ ಈ ಒಂದು ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ನಿಮಗೆ ಸಿಗ್ತಿದೆ. ಆ್ಯಂಡ್ ಏನೋ ಸೂಚನೆಗಳು ನಿಮಗೆ ಸಿಗ್ತಿದೆ. ಆ ಸೂಚನೆ ಸರಿ ನಿಮಗೆ ಮನಸ್ಸಿಗೆ ಯಾಕೋ ಸಮಾಧಾನ ಅನಿಸ್ತಾ ಇಲ್ಲ, ಹಾಗೂ ಅದನ್ನು ಹೇಗೆ ತಗೊಳ್ಬೇಕು, ನಿಮ್ಮ ಲೈಫಿಗೆ ಹೇಗೆ ಅಳವಡಿಸ್ಕೊಳ್ಬೇಕು ಅನ್ನೋದು ನಿಮಗೆ ಗೊತ್ತಾಗ್ತಿಲ್ಲ. ಅದು ಆ ಒಂದು ರೀತಿ ನಿಮಗೆ ಬ್ಲಾಕ್ನೆಸ್ ಇದೆ. ಆ ಬ್ಲಾಕ್ ಆಗಿದೆ, ಬ್ಲ್ಯಾಕ್ ಮ್ಯಾಜಿಕ್ ಅಂತ ನಿಮಗೆ ರಿಮೂವ್ ಕೂಡ ಆಗ್ತಿದೆ. ಏನು ನಿಮಗೆ ಒಂದು ರೀತಿ ಈ ಒಂದು ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಮ್ಯಾಜಿಕಲ್ಲಿ ವರ್ಕ್ ಆಗ್ತಿದೆ. ನಿಮ್ಮ ಒಂದು ಸರೌಂಡಿಂಗ್ ಇರೋ ವ್ಯಕ್ತಿಗಳಿಂದನೇ ನಿಮಗೆ ತುಂಬ ಸಪೋರ್ಟ್ ಸಿಗ್ತಿದೆ.
ಎಸ್, ಯಾರು ನಿಮಗೆ ಕೆಡುಕನ್ನ ಬಯಸಿದ್ರು, ಕೆಡುಕನ್ನ ಮಾಡಿದ್ರು, ಆ ವ್ಯಕ್ತಿಗಳಿಂದನೇ ನಿಮಗೆ ಈ ಒಂದು ಬ್ಲಾಕಿಂದ ರಿಮೂವ್ ಆಗ್ತಿದ್ದೀರಾ. ನಿಮ್ಮ ಒಂದು ದಾಂಪತ್ಯ ಜೀವನದಲ್ಲೂ ನಿಮ್ಮ ಪ್ರೀತಿಯ ಜೀವನದಲ್ಲೂ ಸಾಕಷ್ಟು ಬದಲಾವಣೆಗಳು ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನೋಡ್ತಿದ್ದೀರಾ. ಆ್ಯಂಡ್ ನಿಮ್ಮ ಪಾರ್ಟ್ನರಿಂದ ಒಂದು ಪ್ರಾಮಿಸ್ ಕೂಡ ನಿಮಗೆ ಸಿಗ್ತಿದೆ. ಆ್ಯಂಡ್ ನೀವು ಇಷ್ಟಪಟ್ಟಿರೋ ಪರ್ಸನ್ ಜೊತೆ ನಿಮಗೆ ಮ್ಯಾರೇಜ್ ಫಿಕ್ಸ್ ಆಗ್ತಿದೆ. ಏನೇ ನಿಮ್ಮ ಮಧ್ಯದಲ್ಲಿ ಭಿನ್ನ ಅಭಿಪ್ರಾಯಗಳಿತ್ತು ಅಥವಾ ನೋ ಕಾಂಟ್ಯಾಕ್ಟಲ್ಲಿ ಇದ್ರಿ, ಮತ್ತೆ ನೀವಿಬ್ಬರು ಕಾಂಟ್ಯಾಕ್ಟಿಗೆ ಬರ್ತಿದ್ದೀರಾ. ಜೊತೆಗೆ ಹೆಚ್ಚು ಪ್ರೊಟೆಕ್ಷನ್ ಕೂಡ ನಿಮಗೆ ಸಿಗ್ತಿದೆ. ಒಂದು ಬ್ಯಾಲೆನ್ಸ್ ಬರಬೇಕಾಗಿದೆ ನಿಮ್ಮ ಪ್ರೀತಿಯ ಜೀವನದಲ್ಲೂ ಹಾಗೂ ನಿಮ್ಮ ದಾಂಪತ್ಯ ಜೀವನದಲ್ಲೂ. ಆ್ಯಂಡ್ ಇಬ್ಬರಲ್ಲೊಬ್ರು ಸೋಲ್ಲೇಬೇಕಿದೆ ಇಲ್ಲಿ. ಸೊ ನೀವೇ ಮಾತಾಡಬೇಕಾಗಿರಬಹುದು, ಅಥವಾ ನೀವೇ ಸಾರಿ ಕೇಳಿ ಅಂತ ನಿಮ್ಮ ಪಾರ್ಟ್ನರ್ ವೆಯ್ಟ್ ಮಾಡ್ತಿರಬಹುದು, ಅಥವಾ ಆ ಪರ್ಸನ್ ನೀವೇ ಅವರೇ ಸಾರಿ ಕೇಳಿ ಅಂತ ನೀವು ವೆಯ್ಟ್ ಮಾಡ್ತಿರಬಹುದು. ಸೊ ಇಲ್ಲಿ ನಿಮ್ಮ ಪ್ರೀತಿಯಲ್ಲಿ ಒಂದು ರೀತಿ ಚಿಕ್ಕ ಪುಟ್ಟ ಜಗಳನೇ ದೊಡ್ಡದಾಗಿ ಕಾಣಿಸ್ತಿದೆ ಎಲ್ಲರಿಗೂ, ನಿಮ್ಮ ಇರೋ ಸರೌಂಡಿಂಗ್ ವ್ಯಕ್ತಿಗಳಿಗೆ. ಎಸ್, ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಈ ಒಂದು ನೆಗೆಟಿವಿಟೀಸಿಂದ, ಈ ಒಂದು ಕೆಟ್ಟ ದೃಷ್ಟಿಯಿಂದ ನೀವು ಈಚೆ ಬರ್ತಿದ್ದೀರಾ. ನಿಮ್ಮ ಕೆಲಸದ ಸರೌಂಡಿಂಗಲ್ಲೂ ಕೂಡ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿರಬಹುದು, ಅಥವಾ ಏನೇ ನೀವು ಮಾಡ್ಲಿಕ್ಕೆ ಹೋದ್ರು ಅದ್ಯಾಕೋ ಒಂದು ರೀತಿ ಇನ್ಲೇಟ್ ಹೊಡಿತಿರಬಹುದು. ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ನೀವೇನೇ ಹೆಚ್ಚು ಶ್ರಮ ವಹಿಸಿ ಮಾಡಿದ್ರು ಅದು ಯಾರಿಗೂ ಕಾಣಿಸ್ದೇ ಇರಬಹುದು. ಈ ಒಂದು ಕಮಿಂಗ್ ಡೇಸಲ್ಲಿ ಸಾಕಷ್ಟು ಬದಲಾವಣೆನ ವಿಘ್ನೇಶ್ವರ ನಿಮಗೆ ತಂದ್ಕೊಡ್ತಿದ್ದಾರೆ. ಹಾಗೂ ನೀವೇನು ಸಂಕಲ್ಪಗಳನ್ನು ಮಾಡಿದ್ದೀರಾ ಆ ಆಸೆ ಬೇಡಿಕೆ ಈಡೇರುತ್ತಿದೆ. ಹಾಗೂ ಕೋರ್ಟ್ ವಿಚಾರದಲ್ಲೂ ಹಾಗೂ ನಿಮ್ಮ ಒಂದು ಕಾನೂನಿಗೆ ಸಂಬಂಧಪಟ್ಟಾಗ ಯಾವುದೇ ಒಂದು ಕೆಲಸ ಪೆಂಡಿಂಗ್ ಇದ್ರೂ ಅದು ಕೂಡ ಕಂಪ್ಲೀಟ್ ಆಗ್ತಿದೆ. ಒಂದು ಬಿಗಿನಿಂಗ್ ಶುರುವಾಗ್ತಿದೆ. ಆ ಬಿಗಿನಿಂಗ್ ನಿಮ್ಮ ಲೈಫಲ್ಲಿ ಒಂದು ಅಚ್ಚರಿನ ಮೂಡಿಸ್ತಿದೆ. ಆ ಬಿಗಿನಿಂಗಿಂದ ನಿಮ್ಮ ಲೈಫಲ್ಲಿ ತುಂಬಾನೇ ಬ್ರೈಟ್ನೆಸ್ ಕಾಣಿಸ್ತಿದೆ. ಆ ಬಿಗಿನಿಂಗಿಂದ ನಿಮ್ಮ ಕುಟುಂಬ ಹಾಗೂ ನಿಮ್ಮ ಫ್ರೆಂಡ್ಸ್ ಸರೌಂಡಿಂಗ್ ಒಂದು ರೀತಿ ಹೊಟ್ಟೆ ಕಿಚ್ಚಾಗಬಹುದು. ಆ ಒಂದು ಚೇಂಜಸ್ನ ನಿಮಗೆ ವಿಘ್ನೇಶ್ವರ ತಂದ್ಕೊಡ್ತಿದ್ದಾರೆ. ಅದು ನಿಮಗೆ ತುಂಬಾನೇ ಸಂತೋಷ ಸಂತೋಷ ಆಗ್ತಿದೆ. ಬಟ್ ನೀವು ಅಬ್ಸರ್ವ್ ಮಾಡಬೇಕಾಗಿರೋದು ನಿಮ್ಮ ಸುತ್ತಮುತ್ತ ಇರೋ ಜನಗಳ ಬಗ್ಗೆ ಅಬ್ಸರ್ವ್ ಮಾಡಬೇಕಿದೆ. ನಿಮ್ಮ ಮಾತಿನಿಂದ ಕೆಲವರಿಗೆ ಹರ್ಟ್ ಆಗಬಹುದು ಅಥವಾ ಅವರಿಂದ ನಿಮಗೆ ಹರ್ಟ್ ಆಗಬಹುದು. ಬಟ್ ಈ ಏನು ನಿಮಗೆ ನೋವುಗಳು ಆಗ್ತಿದ್ವು, ಈ ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ಇದು ಯಾವುದು ಸರಿ ತಪ್ಪುಗಳನ್ನು ನೀವು ನಿರ್ಧರಿಸ್ತಿದ್ದೀರಾ, ಯಾರು ನಿಮ್ಮ ಲೈಫ್ಗೆ ಇಂಪಾರ್ಟೆಂಟ್ ಅನ್ನೋದನ್ನ ನಿರ್ಧರಿಸ್ತಿದ್ದೀರಾ. ಎಷ್ಟು ದಿವಸ ನೀವು ಟಾರ್ಗೆಟ್ ಮಾಡ್ಕೊಂಡು ಬಂದಿರೋ ವಿಚಾರಗಳಿಗೆ ಸರಿಯಾದ ಕ್ಲಾರಿಟಿ ಸಿಗದೆ ಇರೋದ್ರಿಂದ ಈ ಒಂದು ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಸರಿಯಾದ ಕ್ಲಾರಿಟೀಸ್ ನಿಮಗೆ ಸಿಗ್ತಿದೆ. ಹಾಗೂ ನಿಮ್ಮ ಮೈಂಡ್ ಯಾಕೋ ಬ್ಲಾಕ್ ಆಗಿದೆ, ಆ ಬ್ಲಾಕಿಂದ ವಿಘ್ನೇಶ್ವರ ರಿಮೂವ್ ಮಾಡ್ತಿದ್ದಾರೆ. ತುಂಬ ಸಂಭ್ರಮ, ಸಂತೋಷ, ಒಂದು ರೀತಿ ಚೇಂಜಸ್, ಒಂದು ರೀತಿ ನಿಮ್ಮಲ್ಲಿ ಮಿರಾಕಲ್ನ ನೀವು ನೋಡ್ತಿದ್ದೀರಾ. ಸೊ ಸ್ತ್ರೀಯರಿಂದ ನಿಮ್ಮ ತಾಯಿ ಆಗಿರ್ಬೋದು, ನಿಮ್ಮ ವೈಫ್ ಆಗಿರ್ಬೋದು, ನಿಮ್ಮ ಸಿಸ್ಟರ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರಬಹುದು, ಅಥವಾ ನಿಮ್ಮ ಪಾರ್ಟ್ನರ್ ಆಗಿರಬಹುದು, ಅವರಿಂದ ನಿಮಗೆ ತುಂಬ ಅನುಕೂಲತೆಗಳಾಗ್ತದೆ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ. ಅವರ ಮಾತನ್ನ ನೀವು ತೆಗೆದಾಕ್ಬೇಡಿ. ಅವ್ರು ಹೇಳೋ ಮಾತಿನಿಂದ ನಿಮಗೆ ಸಾಕಷ್ಟು ಈ ಒಂದು ಡೈರೆಕ್ಷನಲ್ಲಿ ಹೋಗಿ ಅಂದರೆ ನೀವು ಆ ಡೈರೆಕ್ಷನಲ್ಲಿ ಹೋಗ್ತಿಲ್ಲ, ನಿಮ್ಮದೇ ಆದ ಡೈರೆಕ್ಷನಲ್ಲಿ ಮೂವ್ ಆಗ್ತಿದ್ದೀರಾ, ಅಲ್ಲಿ ಎಡವುತ್ತಿದ್ದೀರಾ. ಸೊ ಅವ್ರು ಹೇಳೋ ಒಂದು ಮಾತನ್ನ ತೆಗೆದಾಕ್ಬೇಡಿ, ಆಲಿಸಿ. ಖಂಡಿತ ಅದರಲ್ಲಿ ನಿಮಗೆ ಸಾಕಷ್ಟು ಬದಲಾವಣೆಗಳನ್ನು ನೀವು ನೋಡ್ತಿದ್ದೀರಾ. ಯಾರಿಲ್ಲಿ ಜಾಬ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ, ಸೊ ನಿಮಗೆ ನೀವು ಇಷ್ಟಪಟ್ಟಿರೋ ಜಾಬ್, ಡ್ರೀಮ್ ಜಾಬ್ ಕೂಡ ಸಿಗ್ತಿದೆ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ. ಅದಕ್ಕೆ ಸ್ವಲ್ಪ ಟೈಮ್ ಬೇಕಿದೆ. ಎಸ್, ಒಂದು ತುಂಬಾ ನಿಮ್ಮ ಸರೌಂಡಿಂಗ್ ಇರೋ ಒಂದು ಎನರ್ಜಿ ವಿಘ್ನೇಶ್ವರ ನಿಮಗೆ ಕೊಟ್ಟಿರೋ ಒಂದು ಗಿಫ್ಟ್ ಆಗಿರಬಹುದು. ಸೊ ಸಡನ್ನಾಗಿ ನಿಮ್ಮ ಸರೌಂಡಿಂಗ್ ಇರೋ ವಾತಾವರಣಗಳು ತುಂಬ ಚೇಂಜಸ್ ಆಗ್ತಿದೆ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ. ಆ ಚೇಂಜಸ್ಸಿಂದ ನಿಮ್ಮ ಮನಸ್ಸಲ್ಲಿ ತುಂಬಾ ಸಂತೋಷ, ಸಡಗರ, ಹ್ಯಾಪಿನೆಸ್ ಸಿಗ್ತಿದೆ. ಹಾಗೂ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯತೆ ನಡೆದಿಲ್ಲ, ಶುಭ ಕಾರ್ಯತೆಗಳ ಬಗ್ಗೆ ಮಾತಾಡ್ತಿದ್ದೀರಾ, ಶುಭ ಕಾರ್ಯತೆ ನಡೆಸ್ತಿದ್ದೀರಾ. ಹಾಗೂ ಹೆಚ್ಚು ನಿಮ್ಮ ಫ್ಯಾಮಿಲಿ ಜೊತೆ ನೀವು ಹ್ಯಾಪಿಯಿಂದ ಇದ್ದೀರಾ. ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ತುಂಬ ಪ್ರೀತಿ ಸಿಗ್ತಿದೆ. ಇಷ್ಟು ದಿವಸ ಏನು ಅಲೋನ್ ಫೀಲ್ ಮಾಡ್ತಿದ್ರಿ, ನೊಂದ್ಕೊಂಡಿದ್ರಿ, ನನ್ನ ಜೊತೆ ಯಾರೂ ಇಲ್ಲ ಅಂತ ನೀವು ಅಲೋನ್ ಫೀಲ್ ಮಾಡ್ತಿದ್ರಿ. ಈ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ವಿಘ್ನೇಶ್ವರನಿಂದ ನಿಮಗೆ ಸಾಕಷ್ಟು ಬದಲಾವಣೆಗಳು ನಿಮಗೆ ಸಿಗ್ತದೆ. ಸೊ ದುಡ್ಡಿನ ಯಾರಿಗೆ ನೀವು ಸಹಾಯನ ಮಾಡಿ, ನೀವು ಹಣಕಾಸಿನ ಸಹಾಯನ ಮಾಡಿದ್ದೀರಾ, ಅದರಿಂದ ನೀವು ತುಂಬ ನೊಂದಿದ್ದೀರಾ. ಸೊ ಆ ಅಮೌಂಟ್ ನಿಮಗೆ ಬರಬೇಕಿದ್ರೆ ಅದು ಕೂಡ ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ಕಾನೂನು ಮುಖಾಂತರವಾಗಿ ನಿಮಗೆ ಸಿಗ್ತಿದೆ. ಎಸ್, ನಿಮ್ಮ ದಾಂಪತ್ಯ ಜೀವನ, ನಿಮ್ಮ ಪ್ರೀತಿಯ ಜೀವನ ಹಾಗೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಂದ ನಿಮಗೆ ಸಾಕಷ್ಟು ಸಂತೋಷ, ಒಂದು ರೀತಿ ನಿಮ್ಮನ್ನು ಹೆಚ್ಚು ಅವರು ದೇವರಾಗಿ ನೋಡ್ತಿದ್ದಾರೆ. ನಿಮ್ಮ ಸರೌಂಡಿಂಗ್ ಇರೋ ಫ್ರೆಂಡ್ಸ್ ಆಗಿರಬಹುದು, ಫ್ಯಾಮಿಲಿ ಮೆಂಬರ್ಸ್, ನೀವು ಮಾಡ್ತಿರೋ ಒಳ್ಳೆ ಕೆಲಸಗಳು ಹಾಗೂ ನಿಮ್ಮ ಕೈಯಿಂದ ವಿಘ್ನೇಶ್ವರ ಮಾಡಿಸ್ತಿರೋ ಒಳ್ಳೆ ಕೆಲಸಗಳು ನಿಮಗೆ ತುಂಬಾ ಒಂದು ರೀತಿ ಅಚ್ಚರಿ ಮೂಡಿಸುತ್ತೆ. ಇದು ನಿಮ್ಮ ಕೈಲಿಂದ ಆಗೋದಿಲ್ಲ ಅಂತ ನೀವು ಕೈ ಕಟ್ಟಿ ಕೂತಿದ್ದೀರಾ, ಆ ಕೆಲಸನ ನಿಮಗೆ ವಿಘ್ನೇಶ್ವರ ಮಾಡಿಸ್ತಿದ್ದಾರೆ. ಒಂದು ರೀತಿ ನಿಮಗೆ ನೀವು ಕೇಳಿರೋದಕ್ಕೆ ತಥಾಸ್ತು ಅಂತ ವಿಘ್ನೇಶ್ವರ ಅಂದಿದ್ದಾರೆ. ಖಂಡಿತ ಎಲ್ಲವೂ ಒಂದು ನೆಗೆಟಿವಿಟೀಸಿಂದ ನಿಮಗೆ ರಿಮೂವ್ ಬೇಕಿದೆ. ಆ ನೆಗೆಟಿವಿಟಿ, ಆ ಕೆಟ್ಟ ದೃಷ್ಟಿಯಿಂದ ನೀವು ಈಚೆ ಬರ್ತಿದ್ದೀರಾ. ಜೊತೆಗೆ ನಿಮ್ಮ ಕೈಯಲ್ಲಿರೋ ಒಂದು ಪವರ್ ಹಾಗೂ ನಿಮ್ಮಲ್ಲಿ ಯಾವುದು ನಿಮ್ಮಿಂದ ಆಗ್ತಿಲ್ಲ ಅಂತ ನೀವು ವರಿ ಮಾಡ್ತಿದ್ರಿ, ಅಥವಾ ನೀವು ನಿಮ್ಮನ್ನು ಎಲ್ಲರೂ ದೂರ ಇಟ್ಟಿದ್ರು, ಆ ವ್ಯಕ್ತಿಗಳು ನಿಮ್ಮನ್ನ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಹೆಚ್ಚು ಗೌರವನ ಕೊಡ್ತಿದ್ದಾರೆ, ಹೆಚ್ಚು ಪ್ರೀತಿಯಿಂದ ಮಾತಾಡ್ತಿದ್ದಾರೆ. ಎಸ್, ಕಣ್ಣಿಗೆ ಸಂಬಂಧಪಟ್ಟಾಗೆ ಏನು ನಿಮಗೆ ಸಮಸ್ಯೆಗಳಾಗಿತ್ತು, ಅದಕ್ಕೆ ಏನು ವೈದ್ಯರಿಂದ ನಿಮಗೆ ಏನು ಮೆಡಿಸಿನ್ಸ್ನ ತಗೋತಿದ್ರಿ, ಅದು ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ ಅದು ಸ್ಟಾಪ್ ಆಗಬಹುದು. ನಿಮ್ಮ ಕಣ್ಣು ಚೆನ್ನಾಗಿ ಬ್ರೈಟಾಗಿ ಕಾಣಿಸ್ತಿದೆ ಹಾಗೂ ಕಣ್ಣಿಗೆ ಏನೇ ಸಂಬಂಧಪಟ್ಟಾಗಿ ತೊಂದರೆಗಳಾಗಿತ್ತು ಅದೆಲ್ಲವೂ ನಿವಾರಣೆ ಕೂಡ ಆಗ್ತಿದೆ. ಎಸ್, ಆ್ಯಂಡ್ ನೀವೇನು ನಿಮ್ಮ ಫ್ಯಾಮಿಲಿ ಪ್ರೊಟೆಕ್ಷನ್ ಮಾಡ್ತಿದ್ರಿ ಅಥವಾ ನೀವೇನು ನಿಮ್ಮ ಫ್ಯಾಮಿಲಿಗೋಸ್ಕರ ತ್ಯಾಗಗಳನ್ನು ಮಾಡ್ತಿದ್ದೀರಾ, ನೀವೇನು ತ್ಯಾಗನ ಮಾಡಿದ್ದೀರಾ, ಅದು ಯಾರಿಗೆ ಕಾಣಿಸಿಲ್ಲ. ಇನ್ನು ಮುಂದೆ ನೀವು ಮಾಡಿರುವಂಥ ಒಳ್ಳೆ ಕೆಲಸಗಳು ನಿಮ್ಮ ಕುಟುಂಬಕ್ಕೆ ಗೊತ್ತಾಗ್ತಿದೆ. ನಿಮ್ಮ ಕುಟುಂಬದ ಸದಸ್ಯರ ಒಂದು ಮಾತಿನಿಂದ ನಿಮಗೆ ತುಂಬಾ ಸಂತೋಷ ಕೊಡ್ತಿದೆ. ಹಾಗೂ ನಿಮ್ಮಿಂದ ನೀವು ಸುಮ್ಮನೆ ಇದ್ರು ನಿಮ್ಮ ಸರೌಂಡಿಂಗ್ ಇರೋ ವ್ಯಕ್ತಿಗಳು ಜಗಳ ಮಾಡಲಿಕ್ಕೆ ಅಥವಾ ನಿಮ್ಮಿಂದ ಒಂದು ರೀತಿ ನೀವು ಹೆಚ್ಚು ಮುಂದುವರಿಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಅವ್ರಿಗಿದ್ರು. ಆ ಇಂಟೆನ್ಷನ್ ಏನೇ ಇರಲಿ ನಿಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತಿದ್ದಾರೆ ವಿಘ್ನೇಶ್ವರ. ಹಾಗೂ ನಿಮಗೆ ತಿಳಿಬೇಕಾಗಿರೋ ಸತ್ಯಗಳು ಕೂಡ ನಿಮಗೆ ಕಣ್ಣು ಮುಂದೆ ಕಾಣಿಸ್ತಿದೆ ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ. ಎಸ್, ಯಾರಿಗೋ ಇಲ್ಲಿ ವಿಘ್ನೇಶ್ವರನ ಮೂರ್ತಿ ಚಿಕ್ಕ ಒಂದು ವಿಗ್ರಹ ನಿಮಗೆ ಗಿಫ್ಟ್ ಆಗಿ ಸಿಗ್ತಿರಬಹುದು ಅಥವಾ ನೀವು ಪರ್ಚೇಸ್ ಮಾಡ್ತಿರಬಹುದು. ಅದರಿಂದ ನಿಮ್ಮ ಲೈಫಲ್ಲಿ ಸಾಕಷ್ಟು, ನಿಮ್ಮ ಮನೆಗೆ ವಿಘ್ನೇಶ್ವರ ಬಂದಾದ್ಮೇಲಿಂದ ಸಾಕಷ್ಟು ಅಷ್ಟ ಲಕ್ಷ್ಮಿಯರ ಅನುಗ್ರಹ ಆಶೀರ್ವಾದ ನಿಮಗೆ ಹೆಚ್ಚಾಗಿ ಸಿಗುತ್ತೆ. ಹಾಗೂ ದಾರಿದ್ರ್ಯ ಲಕ್ಷ್ಮಿಯಿಂದ ಹೊರಟೋಗಿ ಅಷ್ಟಲಕ್ಷ್ಮಿಯರು ನಿಮ್ಮ ಮನೆಗೆ ಬರ್ತಿದ್ದಾರೆ. ಹಾಗೂ ಯಾರಿಲ್ಲಿ ಮ್ಯಾರೇಜ್ ಫಿಕ್ಸ್ ಆಗಿಲ್ಲ ಅಂತ ವೆಯ್ಟ್ ಮಾಡ್ತಿದ್ದೀರಾ, ಇನ್ನು 21 ಡೇಸ್ ಅಥವಾ 26 ಡೇಸಲ್ಲಿ ನಿಮಗೆ ಮ್ಯಾರೇಜ್ ಫಿಕ್ಸ್ ಆಗ್ತಿದೆ. ಜೊತೆಗೆ ಏನೋ ಒಂದು ನಿಮ್ಮಿಂದ ತಿಳ್ಕೊಂಡು ನಿಮಗೆ ಹರ್ಟ್ ಮಾಡಿ ನಿಮಗೆ ಆ ಒಂದು ನೆಗೆಟಿವಿಟಿ ಮಾಡಿರೋ ವ್ಯಕ್ತಿಗಳನ್ನ ಈ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ವಿಘ್ನೇಶ್ವರ ಅದಕ್ಕೆ ಸರಿಯಾದ ಉತ್ತರಗಳನ್ನು ಕೊಡ್ತಿದ್ದಾರೆ. ಎಸ್, ಒಂದು ರೀತಿ ತುಂಬ ಪ್ರೊಟೆಕ್ಷನ್ ಇದೆ. ಪ್ರೊಟೆಕ್ಷನ್ ಜೊತೆಗೆ ನೀವು ಅಂದ್ಕೊಂಡಿರೋದೆಲ್ಲ ಕೆಲಸ ಸಿದ್ಧಿ ಆಗುತ್ತೆ. ಜೊತೆಗೆ ನಿಮ್ಮ ತಾಯಿಯ ಆರೋಗ್ಯದಲ್ಲಿ ನೀವೇನು ಭಯ ಪಡ್ತಿದ್ದೀರಾ, ನಿಮ್ಮ ತಾಯಿಯ ಆರೋಗ್ಯ ಕೂಡ ಚೇತರಿಕೆ ಆಗುತ್ತೆ. ಹಾಗೂ ನಿಮ್ಮ ಮಕ್ಕಳ ಏನು ಹಠ ಮಾಡ್ತಿದ್ದಾರೆ, ನಿಮ್ಮ ಮಾತನ್ನ ಕೇಳ್ತಿಲ್ಲ, ಹೆಚ್ಚು ಓದೋದ ಕಡೆ ಗಮನ ಕೊಡ್ತಿಲ್ಲ ಅಂತ ನೀವು ವರಿ ಮಾಡ್ತಿದ್ರಿ, ಆ ಒಂದು ನಿಮ್ಮ ಮಕ್ಕಳ ಒಂದು ಎಜುಕೇಷನ್, ಹೈಯರ್ ಎಜುಕೇಷನ್ ಬಗ್ಗೆ ಇನ್ನು ಹೆಚ್ಚು ನೀವು ರಿಸ್ಕ್ ತಗೋತಿದ್ದೀರಾ. ಜೊತೆಗೆ ಇನ್ನೂ ಹೆಚ್ಚು ನಿಮ್ಮ ಮಕ್ಕಳಿಂದ ಹೆಚ್ಚು ಸಂತೋಷದ ವಾತಾವರಣನ ನೀವು ನಿಮ್ಮ ಕುಟುಂಬದ ಸದಸ್ಯರ ಜೊತೆ ನೋಡ್ತಿದ್ದೀರಾ. ಹೆಚ್ಚು ನಿಮಗೆ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಸರ್ಪ ಕಾಣಿಸ್ತದೆ. ಯಾರಿಗೂ ಇಲ್ಲಿ ಸರ್ಪದ ಶಾಂತಿ ಮಾಡ್ಕೋಬೇಕಿರಬಹುದು, ಸರ್ಪದ ಶಾಂತಿ ಮಾಡ್ಕೊಳ್ಳಿ, ನಿಮ್ಮ ಜಾತಕನ ತೋರಿಸಿ. ಎಸ್, ಪ್ರೆಗ್ನೆನ್ಸಿ ವಿಚಾರದಲ್ಲಿ ಏನು ನೀವು ವೆಯ್ಟ್ ಮಾಡ್ತಿದ್ದೀರಾ, ವಿಘ್ನೇಶ್ವರನ ಏನು ಅರಿಕೆ ಮಾಡಿದ್ದೀರಾ, ಕೇಳ್ಕೊಂಡಿದ್ದೀರಾ, ಎಸ್, ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನಿಮಗೆ ಸಿಹಿ ಸುದ್ದಿ ಕೂಡ ಸಿಗ್ತಿದೆ. ಎಸ್, ಗಂಗಾ ಮಾತೆಯ ಅನುಗ್ರಹ ಆಶೀರ್ವಾದ ಹೆಚ್ಚಾಗಿ ಸಿಗ್ತಿದೆ. ನೀವು ಗಂಗಾ ಮಾತೆಯ ಒಂದು ಪ್ರಾರ್ಥನೆ ಹಾಗೂ ಎಲ್ಲೇ ಪುಣ್ಯಕ್ಷೇತ್ರ ದರ್ಶನ ಮಾಡ್ತಿದ್ದೀರಾ, ಆ ಪುಣ್ಯಕ್ಷೇತ್ರ ದರ್ಶನದ ಜೊತೆಗೆ ಅಲ್ಲಿ ನದಿ ಸ್ನಾನ, ಹೊಳೆ ಸ್ನಾನ ಮಾಡಿ ಬರೋದ್ರಿಂದ ಸಾಕಷ್ಟು ನಿಮ್ಮ ಲೈಫಲ್ಲಿ ಬದಲಾವಣೆ ಬರ್ತಿದೆ. ಚರ್ಮಕ್ಕೆ ಸಂಬಂಧಪಟ್ಟಾಗೆ ಹಾಗೂ ನಿಮ್ಮ ತಲೆನೋವಿಗೆ ಸಂಬಂಧಪಟ್ಟಾಗೆ ಹಾಗೂ ನಿಮ್ಮ ಕೆಲಸ ಕಾರ್ಯಗಳಿಗೆ ಸಂಬಂಧಪಟ್ಟಾಗ ಏನು ತೊಂದರೆಗಳಾಗಿತ್ತು, ಸೊ ಒಂದು ಗಂಗಾ ಮಾತೆಗೆ ಪ್ರಾರ್ಥನೆ ಮಾಡಿ ಖಂಡಿತ ಈ ಒಂದು ನಿಮ್ಮ ಒಂದು ಏನು ಪ್ರಾಬ್ಲಮ್ಸ್ ಇದೆ, ಈ ಒಂದು ಚರ್ಮದ ಸಮಸ್ಯೆ, ಇದರಿಂದ ನಿಮಗೆ ರಿಲೀಸ್ ಆಗುತ್ತೆ ಅನ್ನೋ ಒಂದು ಮೆಸೇಜ್ ಕೂಡ ಸಿಗ್ತಿದೆ. ಎಸ್, ಖಂಡಿತ ಸರ್ಪದ ಶಾಂತಿ ಮಾಡಿಸ್ಬೇಕಿದೆ. ಹೆಚ್ಚು ಸರ್ಪದಿಂದ ನಿಮಗೆ ಸ್ವಲ್ಪ ಸಮಸ್ಯೆಗಳಾಗ್ತಿದೆ. ನೀವು ಮಾಡದಿರೋ ತಪ್ಪಿಗೆ ನೀವು ತಲೆ ತಗ್ಗಿಸ್ತಿದ್ದೀರಾ. ನಿಮಗೆ ಇನ್ನೂ ಮ್ಯಾರೇಜ್ ಫಿಕ್ಸ್ ಆಗಿಲ್ಲ ಅಂತ ಕೆಲವು ವ್ಯಕ್ತಿಗಳು ಚುಚ್ಚಿ ಮಾತಾಡ್ತಿದ್ದಾರೆ. ನಿಮ್ಮ ಕುಟುಂಬದವರಾಗಿರ್ಬೋದು, ಹೊರಗಡೆ ಜನಗಳಾಗಿರಬಹುದು, ನಿಮ್ಮ ಫ್ರೆಂಡ್ಸ್ ಆಗಿರಬಹುದು. ಎಸ್, ಇದನ್ನ ನೀವು ನಿವಾರಣೆ ಮಾಡ್ಕೊಂಡಾಗಿಂತ ನಿಮ್ಮ ಎಲ್ಲದಕ್ಕಿಂತ ಒಂದು ಸ್ಥಾನಮಾನ ಗೌರವ ಹೆಚ್ಚಾಗಿ ನಿಮಗೆ ಸಿಗ್ತಿದೆ. ಇನ್ನು ಹೆಚ್ಚು ನೀವು ಸಕ್ಸಸ್ನ ನೋಡ್ತಿದ್ದೀರಾ ನಿಮ್ಮ ಕೆರಿಯರಲ್ಲಿ. ಎಸ್, ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಬಾಡಿಯಲ್ಲಿ ಯಾಕೋ ನಿಮ್ಮ ಜಾಯಿಂಟ್ ಪೇನ್ಸ್ ಜಾಸ್ತಿ ಆಗ್ತಿದೆ ಹಾಗೂ ಕಣ್ಣು ಯಾಕೋ ತುಂಬ ಹುರಿತಿದೆ. ಸೊ ಇದನ್ನ ನೀವು ಏನು ನಿಮ್ಮ ಆರೋಗ್ಯದಲ್ಲಿ ಈ ರೀತಿ ಬದಲಾವಣೆಗಳಾಗಿದೆ, ಇದೆಲ್ಲವೂ ಸರ್ಪಕ್ಕೆ ಸಂಬಂಧಪಟ್ಟಿರೋದಾಗಿರಬಹುದು. ಸರ್ಪದ ಶಾಂತಿ ಮಾಡಿಸಿ. ಕೆಲವು ನಿರ್ಧಾರಗಳನ್ನ ತಗೊಳ್ಬೇಕಿರುವಾಗ ನೀವು ಮೌನವಾಗಿ ಕೂತ್ಕೊಂಡ್ಬಿಟ್ಟಿದ್ದೀರಾ. ಮೌನವಾಗಿ ಇರಬೇಡಿ, ಹೆಚ್ಚು ಧ್ವನಿನ ಕೊಡಿ, ಅಲ್ಲಿ ನೀವು ಮಾತಾಡಬೇಕಿದೆ. ಸೊ ನಿಮ್ಮ ಮಾತಿನಿಂದ ಅಲ್ಲಿ ಹೆಚ್ಚು ನಿಮಗೆ ಒಂದು ನ್ಯಾಯ ದೊರಕುತ್ತೆ. ಹಾಗೂ ಇಲ್ಲಿ ಯಾರು ಡೈವರ್ಸಿಗೆ ಅಪ್ಲೈ ಮಾಡ್ತಿದ್ದೀರಾ, ನಿಮ್ಮ ದಾಂಪತ್ಯ ಜೀವನದಲ್ಲಿ ಏನು ನಿಮಗೆ ಬಿರುಕಾಗಿತ್ತು ಆ ಬಿರುಕು ಹೋಗಿ ಮತ್ತೆ ಡೈವರ್ಸ್ ಅಪ್ಲೈ ಮಾಡಿದ್ದೀರಾ, ನಿಮಗೆ ವಾಪಸ್ ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ವೈಫ್ ವಾಪಸ್ ನಿಮ್ಮ ಲೈಫಿಗೆ ಬರ್ತಿದ್ದಾರೆ. ಹೆಚ್ಚು ನಿಮ್ಮನ್ನ ಅರ್ಥ ಮಾಡ್ಕೋತಿದ್ದಾರೆ. ನಿಮ್ಮ ಮಧ್ಯೆ ಮತ್ತೆ ಹೊಸದಾಗಿ ನಿಮ್ಮ ಒಂದು ಬಾಂಡಿಂಗ್ ಬೆಳೀತಿದೆ. ಎಸ್ ಎಸ್, ಖಂಡಿತ ನಿಮ್ಮ ಒಂದು ದಾಂಪತ್ಯ ಜೀವನ ಚೆನ್ನಾಗಿದೆ. ಪಾರ್ವತಿ ಪರಮೇಶ್ವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಇದೆ. ಹಾಗೂ ನಂದೀಶನಿಂದ ಏನು ಬೇಡಿಕೆ ಕೇಳಿದ್ದೀರಾ, ಏನು ಹರಕೆನ ಮಾಡಿದ್ದೀರಾ, ಖಂಡಿತ ಅದು ವಿಘ್ನೇಶ್ವರನ್ಗೂ ಕೂಡ ತಲುಪಿದೆ. ಆ ಒಂದು ಏನು ನೀವು ಕೇಳ್ಕೊಂಡಿದ್ದೀರಾ, ಮ್ಯಾನಿಫೆಸ್ಟ್ ಮಾಡಿದ್ದೀರಾ, ಖಂಡಿತ ಆ ಆಸೆ ಈಡೇರ್ತಿದೆ. ಜೊತೆಗೆ ನೆಕ್ಸ್ಟ್ ಇನ್ನು ಅಕ್ಟೋಬರ್ ಮಂತ್ ತುಂಬ ಇಂಪಾರ್ಟೆಂಟ್ ಇರಬಹುದು ಕೆಲವರಿಗೆ. ಆ್ಯಂಡ್ ನಿಮ್ಮ ಶತ್ರುಗಳ ವಿರುದ್ಧ ಎದ್ದು ನಿಲ್ತಿದ್ದೀರಾ. ಜೊತೆಗೆ ನಿಮಗೇನು ಹರ್ಟ್ ಆಗಿತ್ತು ಅದೆಲ್ಲವೂ ಅವರಿಗೆ ಈಗ ರಿವರ್ಸ್ ಹೋಗ್ತಿರಬಹುದು. ಗುರುಗಳ ಆಶೀರ್ವಾದ ಹೆಚ್ಚಾಗಿದೆ. ಹೆಚ್ಚು ಧ್ಯಾನನ ಮಾಡಿ, ಹೆಚ್ಚು ಮೆಡಿಟೇಷನ್ನ ಮಾಡಿ ಆ್ಯಂಡ್ ಹೆಚ್ಚು ಶಾಂತತೆಯಿಂದ ಇದ್ದೀರಾ. ಆ್ಯಂಡ್ ತುಂಬಾ ಸಂತೋಷ ನಿಮ್ಮ ಸರೌಂಡಿಂಗ್ ಸಿಗ್ತಿದೆ. ಇತ್ತೀಚಿನ ದಿನಗಳಲ್ಲಿ ನಿಮ್ಮನ್ನು ಹೆಚ್ಚು ಪ್ರೀತಿ ಮಾಡೋ ಜನಗಳು ನಿಮ್ಮ ಜೊತೆ ಬರ್ತಿದ್ದಾರೆ. ಬಟ್ ಯಾಕೋ ನಿಮ್ಮ ಮನಸ್ಸು ಅವ್ರ ಜೊತೆ ಮಾತಾಡ್ಲಿಕ್ಕಾಗಲಿ, ಅವ್ರಿಗೆ ಟೈಮ್ ಕೊಡೋದ್ಲಿಕ್ಕಾಗಲಿ ನೀವು ಮನಸ್ಸು ಮಾಡ್ತಿಲ್ಲ. ಒಂದು ರೀತಿ ನಿಮ್ಮನ್ನು ಯಾರು ಇಷ್ಟಪಡ್ತಿದ್ದಾರೋ ಅವ್ರ ಬಗ್ಗೆ ಕೇರ್ ಮಾಡ್ತಿಲ್ಲ, ನಿಮ್ಮನ್ನು ಯಾರು ಇಷ್ಟಪಡ್ತಿಲ್ಲ ಅವರನ್ನು ನೀವು ಹೆಚ್ಚು ಕೇರ್ ಮಾಡ್ತಿದ್ದೀರಾ. ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಯಾರಿಗಾದ್ರೂ ರೆಸನೇಟ್ ಆಗುತ್ತೆ ಎಸ್, ಅವ್ರು ಮಾತ್ರ ತಗೊಳ್ಳಿ. ಹೊಸ ವೆಹಿಕಲ್ ಕೂಡ ತಗೋತಿದ್ದೀರಾ. ಹೊಸ ವೆಹಿಕಲ್ ಚೇಂಜಸ್, ನಿಮ್ಮ ಒಂದು ಹಳೆ ವೆಹಿಕಲ್ನ ಎಕ್ಸ್ಚೇಂಜಸ್ ಮಾಡ್ತಿದ್ದೀರಾ. ಜೊತೆಗೆ ನಿಮ್ಮ ಮನೆಯಲ್ಲಿರೋ ಹಳೆ ವಸ್ತುಗಳನ್ನು ಚೇಂಜಸ್ ಮಾಡ್ತಿದ್ದೀರಾ. ಹಾಗೂ ನಿಮ್ಮ ಡಿಸಿಷನ್ಸ್ ಕೂಡ ಚೇಂಜಸ್ ಮಾಡ್ತಿದ್ದೀರಾ. ನೀವು ತಗೊಂಡಿರೋ ಡಿಸಿಷನ್ನಿಂದ ನಿಮ್ಮ ಕುಟುಂಬಕ್ಕೆ ಎಲ್ಲಿ ಸಮಾಧಾನ ಆಗ್ತಿಲ್ಲ, ಅಸಮಾಧಾನ ಆಗ್ತಿದೆ, ಹಾಗೂ ಅದರಿಂದ ನೀವು ಚೇಂಜಸ್ ಮಾಡ್ಕೋತಿದ್ದೀರಾ. ನಿಮ್ಮ ಕುಟುಂಬನ ಹೆಚ್ಚು ಪ್ರೀತಿಯಿಂದ, ಹ್ಯಾಪಿನೆಸ್ಸಿಂದ ನೋಡ್ಕೋತಿದ್ದೀರಾ. ಒಂದು ರೀತಿ ನೀವು ರಕ್ಷಣೆ ಮಾಡ್ತಿದ್ದೀರಾ. ನಿಮ್ಮ ರಕ್ಷಣೆ ವಿಘ್ನೇಶ್ವರ ಮಾಡ್ತಿದ್ದಾರೆ. ತುಂಬಾ ಮೈಂಡ್ ತುಂಬ ಬ್ಲಾಕ್ ಆಗಿದೆ ಕೆಲವರಿಗೆ ಇಲ್ಲಿ. ಸೊ ಆ ಬ್ಲಾಕಿಂದ ರಿಮೂವ್ ಆಗ್ತಿದೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಎಲ್ಲ ಕಡೆನೂ ಬ್ಲಾಕ್ ಆಗಿದೆ. ಏನೂ ಸಿಗ್ತಾ ಇಲ್ಲ. ನಾನು ಅಂದ್ಕೊಂಡಿದ್ದು ಏನೂ ಫಲಿಸ್ತಾ ಇಲ್ಲ. ನಾನೆಲ್ಲ ಪೂಜೆ ಎಲ್ಲನೂ ಮಾಡಿದ್ದೀನಿ, ನನಗೆ ಯಾವುದೂ ವಿಘ್ನೇಶ್ವರ ಆಗಿರಬಹುದು, ನೀವು ನಂಬಿರೋ ದೇವರಾಗಿರ್ಬಹುದು, ದಾರಿ ಕೊಟ್ಟಿಲ್ಲ ಅಂತ ನೀವು ಅಂದ್ಕೊಂಡಿದ್ರೆ, ಎಸ್, ಅದಕ್ಕೆ ಅದರ ಟೈಮಿಂಗ್ ಬಂದಿದೆ. ಆ ಟೈಮಿಂಗ್ ನಿಮ್ಮ ಕಣ್ಮುಂದೆ ಕಾಣಿಸ್ತದೆ. ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಆ ಒಂದು ಚೇಂಜಸ್, ಆ ಒಂದು ನಾ ಆಗಲೇ ಹೇಳ್ದಾಗೆ ಆ ಒಂದು ರೀತಿಯ ಒಂದು ವಿಘ್ನೇಶ್ವರ ಕೊಟ್ಟಿರೋ ಅವಕಾಶನ ನೀವು ಉಪಯೋಗಿಸ್ಕೊತಿದ್ದೀರಾ. ಯಾರಿಲ್ಲಿ ಗೌರ್ಮೆಂಟ್ ಜಾಬಿಗೆ ವೆಯ್ಟ್ ಮಾಡ್ತಾನೆ ಇದ್ದೀರಾ, ಎಸ್, ನೆಕ್ಸ್ಟ್ ಅಕ್ಟೋಬರ್ ಆದಮೇಲಿಂದ ಸಾಕಷ್ಟು ನಿಮಗೆ ಚೇಂಜಸ್ ಬರುತ್ತೆ. ಸೊ ಯಾರೋ ನಿಮಗೆ ನೆಗೆಟಿವಿಟೀಸ್ನ ಮಾಡಿರೋದು, ಆ ನೆಗೆಟಿವಿಟೀಸ್ ಮಾಡಿರೋದ್ರಿಂದ ನಿಮಗೆ ರಿಲೀಸ್ ಆಗಿದೆ. ವಿಘ್ನೇಶ್ವರ ಏನು ನಿಮಗೆ ವಿಘ್ನಗಳಿತ್ತು ಎಲ್ಲವನ್ನು ಈ ಒಂದು ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಅದನ್ನೆಲ್ಲವೂ ತೆಗೆದಾಕಿ ನಿಮ್ಮ ಬದುಕಲ್ಲಿ ಹೊಸದನ್ನು, ಬೆಳಕನ್ನು ತಂದು ಕೊಡ್ತಿದ್ದಾರೆ. ಹಾಗೂ ನಿಮ್ಮ ತಾಯಿ ಹಾಗೂ ನಿಮ್ಮ ಸಿಸ್ಟರ್ ಹೇಳೋ ಒಂದು ಮಾತು, ಮೆಸೇಜಸ್ ನಿಮಗೆ ತುಂಬಾ ಸಂತೋಷ ಕೊಡುತ್ತೆ. ಅವರಿಂದ ನಿಮಗೆ ಸಾಕಷ್ಟು ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಗಿಫ್ಟ್ ಕೂಡ ಸಿಗ್ತಿದೆ. ಅದು ನಿಮಗೆ ತುಂಬಾ ಇಷ್ಟ ಆಗ್ತಿದೆ. ಹಾಗೂ ಅವ್ರ ಮಾತು ನಿಮಗೆ ತುಂಬ ಇಷ್ಟ ಆಗ್ತಿದೆ. ಸೊ ಈ ಒಂದು ಮಿಸ್ಟೇಕ್ಸ್ ಆಗಿರೋದ್ರಿಂದ ನೆಕ್ಸ್ಟ್ ಏನು ಮಾಡ್ಬೋದು ಅನ್ನೋದಕ್ಕೆ ಅವರು ನಿಮಗೆ ಹೆಚ್ಚು ನಿಮಗೆ ದಾರಿನ ತೋರಿಸ್ಕೊಡ್ತಿದ್ದಾರೆ ಗುರುವಾಗಿ. ಅದು ನಿಮಗೆ ತುಂಬಾ ಸಂತೋಷ ಕೊಡ್ತಿದೆ. ಹಾಗೂ ಯಾವುದೋ ದೇವರಿಗೆ ನೀವು ಕಿರೀಟ ಹಾಗೂ ತೋಮಾಲೆ ಹಾರ ಆಗಿರಬಹುದು, ಅಥವಾ ಮಡ್ಲಿನ ಸೀರೆ ಕೊಡ್ತೀನಿ ಅಂತ ಅಂದ್ಕೊಂಡಿರಬಹುದು. ಆ ಒಂದು ಹರಕೆನ ಇನ್ನೂ ತೀರಿಸಲ್ದೇ ಇರಬಹುದು, ಅದನ್ನು ಕೂಡ ತೀರಿಸ್ಲಿಕ್ಕೆ ಇಲ್ಲಿ ತಾಯಿ ಹೇಳ್ತಿದ್ದಾರೆ. ಎಸ್, ಯಾರಿಗೆ ಇದು ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ. ಎಸ್, ನೀವೇನು ಮ್ಯಾನಿಫೆಸ್ಟ್ ಮಾಡಿದ್ದೀರಾ ತಾಯಿ ಚಾಮುಂಡೇಶ್ವರಿಗೆ, ಏನು ಹರಕೆನ ಮಾಡಿದ್ದೀರಾ, ಏನು ಪ್ರಾರ್ಥನೆನ ಸಲ್ಲಿಸಿದ್ದೀರಾ, ತಾಯಿ ಅದನ್ನು ಈಡೇರಿಸ್ಕೊಟ್ಟಿದ್ದಾರೆ. ನಿಮ್ಮ ಹರಕೆನ ಇನ್ನೂ ತೀರಿಸಿಲ್ಲದೆ ಇರಬಹುದು, ಅದನ್ನು ಕೂಡ ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಆ ಹರಕೆ ಕೂಡ ತೀರಿಸ್ತಿದ್ದೀರಾ. ಅದಾದ್ಮೇಲಿಂದ ಸಾಕಷ್ಟು ಇನ್ನಷ್ಟು ಬದಲಾವಣೆ ನಿಮಗೆ ಸಿಗ್ತದೆ. ಸೊ ನೀವು ಇಷ್ಟಪಟ್ಟಿರೋ ಪರ್ಸನ್ ಜೊತೆ ನಿಮಗೆ ಮ್ಯಾರೇಜ್ ಆಗಲಿಕ್ಕೆ ಅವಕಾಶ ಆಗ್ತಿಲ್ಲ, ಯಾರು ಒಪ್ತಿಲ್ಲ, ನಿಮ್ಮ ಕುಟುಂಬ ಒಪ್ತಿಲ್ಲ, ತುಂಬ ಡಿಸಪಾಯಿಂಟಲ್ಲಿದ್ದೀರಾ, ಯಾವುದೂ ನಿಮ್ಮ ಲೈಫಲ್ಲಿ ಬೇಡ ಅಂತ ಅನಿಸಿದೆ.
ಎಸ್, ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಇದಕ್ಕೆ ನಿಮಗೆ ಕ್ಲಾರಿಟಿ ಸಿಗ್ತಿದೆ. ಹಾಗೂ ನೀವು ಇಷ್ಟಪಟ್ಟಿರೋ ಪರ್ಸನ್ ನಿಮ್ಮಿಂದ ಇತ್ತೀಚಿನ ದಿನಗಳಲ್ಲಿ ಮಾತಾಡದೆ ದೂರ ಹೋಗಿರಬಹುದು. ಆ ವ್ಯಕ್ತಿಗಳು ಕೂಡ ನಿಮ್ಮ ಲೈಫಿಗೆ ವಾಪಸ್ ಬರ್ತಿದ್ದಾರೆ. ಯಾರ ಜೊತೆ ನಿಮ್ಮ ವೈಮನಸ್ಸಾಗಿತ್ತು, ಬೇಜಾರಾಗಿತ್ತು, ನೋವಾಗಿತ್ತು, ಆ ವ್ಯಕ್ತಿಗಳು ಮತ್ತೆ ನಿಮ್ಮ ಲೈಫಿಗೆ ವಾಪಸ್ ಬರ್ತಿದ್ದಾರೆ. ಆ್ಯಂಡ್ ಹೆಚ್ಚು ನಿಮಗೆ ಶಾರದಾಂಬೆಯ ಅನುಗ್ರಹ ಸಿಗ್ತಿದೆ. ಹೊಸ ವಿದ್ಯೆ ಕಲಿತಿದ್ದೀರಾ ಹಾಗೂ ಸಂಗೀತಕ್ಕೆ ಸಂಬಂಧಪಟ್ಟಾಗೆ ಹಾಗೂ ಹೊಸ ಒಂದು ಇನ್ಸ್ಟ್ರೂಮೆಂಟ್ಸ್ನ ಏನೋ ಒಂದು ಕ್ರಿಯೇಟಿವ್ನೆಸ್ ನಿಮಗೆ ಹೆಚ್ಚಾಗಿ ಕಾಣಿಸ್ತಿದೆ. ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ಹೆಚ್ಚಾಗಿ ನೀವು ಕಲಿತಿದ್ದೀರಾ, ಹೆಚ್ಚು ನಿಮ್ಮ ಕೆರಿಯರ್ ಬಗ್ಗೆ ಗಮನ ಕೊಡ್ತಿದ್ದೀರಾ, ಹೆಚ್ಚು ನಿಮ್ಮ ಬಗ್ಗೆ ನೀವು ಗಮನ ಕೊಡ್ತಿದ್ದೀರಾ, ಹೆಚ್ಚು ನಾನು ಏನು ಮಾಡಿದ್ರೆ ಸರಿ ಅಂತ ಅನಿಸುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚು ನೀವು ಆಲೋಚಿಸ್ತಿದ್ದೀರಾ. ಜೊತೆಗೆ ನಿಮ್ಮ ಫ್ಯಾಮಿಲಿಯಿಂದ ನೀವು ದೂರ ಇರಬಹುದು, ಅಥವಾ ನೀವೆಲ್ಲಿ ಟ್ರಾವೆಲ್ ಮಾಡ್ತಿದ್ದೀರಾ, ಅಥವಾ ನೀವೆಲ್ಲಿ ಟ್ರಾವೆಲ್ ಮಾಡಿ ಔಟ್ ಆಫ್ ಕಂಟ್ರಿಯಲ್ಲಿದ್ದೀರಾ, ಮತ್ತು ನಿಮ್ಮ ಪೇರೆಂಟ್ಸ್ ಜೊತೆ ನಿಮ್ಮ ಮಾತು ಹಾಗೂ ನಿಮ್ಮ ಪೇರೆಂಟ್ಸ್ಗೆ ನಿಮ್ಮಿಂದ ತುಂಬ ಸಂತೋಷ ಸಿಗ್ತಿದೆ. ಎಸ್, ಯಾರೆಲ್ಲಿ ರುದ್ರಾಕ್ಷಿನ ಧರಿಸಿ ಅದನ್ನು ತೆಗೆದು ಪಕ್ಕಕ್ಕೆ ಇಟ್ಟಿದ್ದೀರಾ ಅಥವಾ ಅದನ್ನು ನೀವು ಎಲ್ಲಾದರೂ ಡ್ರಾಯರಲ್ಲೋ ಎಲ್ಲೋ ಒಂದು ಕಡೆ ಇಟ್ಬಿಟ್ಟಿದ್ದೀರಾ, ಅದರಿಂದ ಸ್ವಲ್ಪ ನಿಮಗೆ ಅದನ್ನು ಹೆಚ್ಚು ನೀವು ಧರಿಸಾದ್ಮೇಲಿಂದ ಹೆಚ್ಚು ಬದಲಾವಣೆಗಳಾಗಿತ್ತು. ಅದನ್ನು ತೆಗೆದಾದ್ಮೇಲಿಂದ ನಿಮಗಾಗಿರೋ ಅನುಭವಗಳನ್ನ ನೀವು ಆಲೋಚಿಸಲ್ದೇ ಇರಬಹುದು. ಆ ರುದ್ರಾಕ್ಷಿನ ಮತ್ತೆ ಧರಿಸ್ಲಿಕ್ಕೆ ನಿಮಗೆ ಸಾಕಷ್ಟು ನಿಮ್ಮ ಕನಸಿನ ಸ್ವಪ್ನದಲ್ಲಿ ಸೂಚನೆಗಳು ಸಿಕ್ಕಿದೆ. ವಿಘ್ನೇಶ್ವರನು ಸೂಚಿಸಿದ್ದಾರೆ, ಶಿವ ಪಾರ್ವತಿಯರು ಸೂಚಿಸಿದ್ದಾರೆ. ಆದರೂ ನಿಮಗೆ ಅದು ಇನ್ನೂ ಗೋಚರ ಆಗಿಲ್ಲದೆ ಇರಬಹುದು. ಸೊ ಈಗ ಶಾರದಾಂಬೆಯ ಅನುಗ್ರಹದಿಂದ ನಿಮಗೆ ಅದು ವಾಪಸ್ ಸಿಗ್ತಿದೆ. ಅದು ರುದ್ರಾಕ್ಷಿನ ನೀವು ಧರಿಸೋದ್ರಿಂದ ನೀವು ಅಂದ್ಕೊಂಡಿದ್ದನ್ನು ಸಿದ್ಧಪಡಿಸ್ಕೋತಿದ್ದೀರಾ. ಒಂದು ಕಾನ್ಫಿಡೆನ್ಸ್ ನಿಮಗೆ ಸಿಗ್ತಿದೆ, ಒಂದು ಧೈರ್ಯ ನಿಮಗೆ ಸಿಗ್ತಿದೆ. ಅದೊಂದು ರೀತಿ ನಿಮ್ಮನ್ನು ರಕ್ಷಣೆ ಮಾಡ್ತಿತ್ತು. ಆ ರಕ್ಷಣೆ ಮಾಡೋದನ್ನು ನೀವು ತೆಗೆದಿಟ್ಟಿರಬಹುದು. ಸೊ ಯಾರಿಗಿದು ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ. ಆ್ಯಂಡ್ ಹಿಂದೆ ಆಗಿರೋ ಘಟನೆಗಳ ಬಗ್ಗೆ ಹೆಚ್ಚು ಗಮನ ಕೊಡ್ತಿದ್ದೀರಾ, ಹಿಂದೆ ಆಗಿರೋ ಘಟನೆಗಳ ಬಗ್ಗೆ ಹೆಚ್ಚು ಮರೆಯಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀರಾ, ಬಟ್ ಅದಾಗ್ತಿಲ್ಲ. ಈ ಒಂದು ಏನು ನಿಮ್ಮ ಲೈಫಲ್ಲಿ ಘಟನೆಗಳು ನಡೆದಿತ್ತು, ನಿಮಗೇನು ನೋವು ಆಗಿತ್ತು, ಅದನ್ನು ಬಿಟ್ಟು ಮುಂದೆ ನಡೀತಿದ್ದೀರಾ. ಸಾಕಷ್ಟು ಅವಕಾಶಗಳು, ಸಾಕಷ್ಟು ಧೈರ್ಯ ಹಾಗೂ ಕೃಷ್ಣನಿಂದ ಅನುಗ್ರಹ ಕೂಡ ನಿಮಗೆ ಸಿಗ್ತಿದೆ. ಕಲ್ಕಿ. ಸೊ ಒಂದು ಧೈರ್ಯ, ಒಂದು ನಿಮಗೆ ರಕ್ಷಣೆ ಹೆಚ್ಚಾಗಿ ಸಿಗ್ತಿದೆ ಹಾಗೂ ನಿಮಗೆ ಪ್ರೊಟೆಕ್ಷನ್ ಸಿಗ್ತಿದೆ, ನಿಮಗೆ ಹೆಚ್ಚು ಪ್ರೀತಿ ಸಿಗ್ತಿದೆ. ನೀವು ಇಷ್ಟಪಟ್ಟಿರೋದನ್ನ ನಿಮ್ಮ ಲೈಫಿಗೆ ಬರ್ಮಾಡ್ಕೊಳ್ಳಿಕ್ಕೆ ವಿಘ್ನೇಶ್ವರ ಅನುಕರಿಸ್ತಿದ್ದಾರೆ. ಹಾಗೂ ನಿಮಗೆ ಯಾರು ಹರ್ಟ್ ಮಾಡಿದ್ರು ಅಥವಾ ನೀವು ಯಾರಿಗೆ ತಿಳಿದೋ ತಿಳಿದೋ ಹರ್ಟ್ ಮಾಡಿದರೆ ಅವ್ರಿಗೆ ನೀವು ಸಾರಿ ಕೇಳ್ತಿದ್ದೀರಾ. ನಿಮಗೆ ಯಾರು ಹರ್ಟ್ ಮಾಡಿದ್ರು ಅವರು ನಿಮಗೆ ಸಾರಿ ಕೇಳ್ತಿದ್ದಾರೆ. ಆ್ಯಂಡ್ 21 ನಂಬರಲ್ಲಿ ಹೆಚ್ಚಾಗಿ ನನಗೆ ಎನರ್ಜೀಸ್ ಕೊಡ್ತಿದೆ. ಸೊ 21 ಡೇಸ್ ಇರಬಹುದು ನೀವು ಅಂದ್ಕೊಂಡಿದ್ದು. ಏನೋ ಒಂದು ಸಿಹಿ ಸುದ್ದಿ, ಯಾವುದೋ ಮೂಲಕ ನಿಮಗೆ ಸಿಹಿ ಸುದ್ದಿ ಸಿಗ್ತಿದೆ, ನಿಮಗೆ ಪ್ರಮೋಷನ್ ಆಗ್ತಿರಬಹುದು. ಹಾಗೂ ಈ ಒಂದು 21 ಡೇಸಸಲ್ಲಿ ನೀವು ಅಂದ್ಕೊಂಡಿದ್ದು ಏನೋ ಒಂದು ಸಂತೋಷ ಹೆಚ್ಚಾಗಿ ಸಿಗ್ತಿದೆ. ಯಾವ ಅಮೌಂಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ, ನಿಮ್ಮ ಒಂದು ಸ್ಯಾಲ್ರಿ ಇನ್ಕ್ರೀಸ್ ಬಗ್ಗೆ ಆಗಿರಬಹುದು, ನಿಮ್ಮ PF amount ಇರಬಹುದು, ಅಥವಾ ಕಾನೂನು ಮುಖಾಂತರ ನಿಮಗೇನು ಅಮೌಂಟ್ ಬರಬೇಕಾಗಿರ್ಬೋದು ಕೋರ್ಟ್ ವಿಚಾರದಲ್ಲಿ, ಆ ಅಮೌಂಟ್ ನಿಮ್ಮ ಕೈಗೆ ಸೇರ್ತಿದೆ ಇನ್ನು 21 ಡೇಸಲ್ಲಿ. ಹಾಗೂ ತುಂಬಾ ಅನುಕೂಲತೆಗಳಾಗ್ತಿದೆ. ಹಾಗೂ ಇಲ್ಲಿ ಹೆಚ್ಚು ಶಾಸ್ತ್ರದ ಮುಖಾಂತರ ನಿಮಗೆ ಇನ್ನೂ ಹೆಚ್ಚು ಪರಿಹಾರ ಕೂಡ ಸಿಗ್ತಿದೆ. ನೀವು ಅಂದ್ಕೊಂಡಿದ್ದು ಯಾಕಾಗ್ತಿಲ್ಲ ಅಥವಾ ನಿಮಗೇನಾಗಿದೆ, ಹಾಗೂ ನಿಮ್ಮ ಒಂದು ಜಾತಕ ಆಗಿರಬಹುದು, ನಿಮ್ಮ ಶಾಸ್ತ್ರದ ಮುಖಾಂತರ ನಿಮಗೆ, ಪಂಚಾಂಗದ ಮುಖಾಂತರ ನಿಮಗೆ ಇನ್ನಷ್ಟು ಫಲಗಳು, ಇನ್ನಷ್ಟು ನಿಮಗೆ ಸತ್ಯಗಳು ತಿಳಿಬಹುದು. ಎಸ್, ನಿಮ್ಮ ಧರ್ಮದ ಗುರುಗಳನ್ನು ಭೇಟಿಯಾಗಿ ಆ್ಯಂಡ್ ನಿಮ್ಮ ಗುರುಗಳ ಆಶೀರ್ವಾದನ ಪಡೆದುಕೊಳ್ಳಿ. ಎಸ್, ಏನು ನಿಮಗೆ ಫ್ರ್ಯಾಕ್ಚರ್ಸ್ ಆಗಿತ್ತು ನಿಮ್ಮ ಬಾಡಿಯಲ್ಲಿ, ಅದು ಕೂಡ ನಿವಾರಣೆ ಆಗ್ತಿದೆ. ಆ ಪೇನಿಂದ ನೀವು ಈಚೆ ಬರ್ತಿದ್ದೀರಾ. ಜೊತೆಗೆ ಸ್ತ್ರೀ ದೇವರ ಹೆಚ್ಚು ತಾಯಿ ಚಾಮುಂಡೇಶ್ವರಿ, ಲಕ್ಷ್ಮಿ, ಶಾರದಾಂಬೆ ಹಾಗೂ ಪಾರ್ವತಿ ದೇವಿ ಹಾಗೂ ಚೌಡೇಶ್ವರಿ, ಈ ಅಷ್ಟಲಕ್ಷ್ಮಿಯರು, ಅಷ್ಟ ದೇವತೆಗಳು ಹಾಗೂ ದುರ್ಗೆಯರ ಅನುಗ್ರಹ ಆಶೀರ್ವಾದ ಹೆಚ್ಚಾಗಿ ನಿಮ್ಮ ಮೇಲೆ ಸಿಕ್ಕಿದೆ ಹಾಗೂ ಇದೆ. ಆ್ಯಂಡ್ ನಿಮ್ಮನ್ನು ಹೆಚ್ಚು ದೃಷ್ಟಿ ಇಟ್ಟು ನೋಡ್ತಿದ್ದಾರೆ, ಹೆಚ್ಚು ಫಲಗಳನ್ನು ನೀವು ಸಿದ್ಧಪಡಿಸ್ಕೋತಿದ್ದೀರಾ. ಎಸ್, ಈ ಒಂದು ಕ್ಷೇತ್ರ ದರ್ಶನ ಕೂಡ ಮಾಡಬಹುದು ನೀವು ನೆಕ್ಸ್ಟ್ ಕಮಿಂಗ್ ಡೇಸಸಲ್ಲಿ. ಎಸ್, ಒಂದು ರಕ್ಷಣೆ ಇದೆ, ಒಂದು ಮೆಸೇಜಸ್ ಇದೆ. ಹಾಗೂ ನಿಮ್ಮ ಆಸೆ ಏನು ಈಡೇರಬೇಕಾಗಿದೆ, ಆ ಆಸೆ ಇನ್ನು 21 ಡೇಸಸಲ್ಲಿ ನಿಮಗೆ ಈಡೇರ್ತಿರಬಹುದು. ಎಸ್, ಗೆಟ್ ಮೋರ್ ಇನ್ಫಾರ್ಮೇಷನ್ ಅಂತಿದೆ. ಹೆಲ್ಪ್ಫುಲ್ ಪೀಪಲ್ ಸಿಗ್ತಿದ್ದಾರೆ. ನೆಕ್ಸ್ಟ್ ವಿದಿನ್ ಫ್ಯೂ ವೀಕ್ಸಲ್ಲಿ ನೀವು ಅಂದ್ಕೊಂಡಿದ್ದು ಕಾರ್ಯಸಿದ್ಧಿ ಆಗ್ತಿದೆ. ಎಸ್, ಎಲ್ಲೊಂದು ರೀತಿ ನಿಮ್ಮ ಮನಸ್ಸಲ್ಲಿ ಸ್ವಲ್ಪ ನಿಮಗೆ ಭಯ ಅನ್ನಿಸ್ತಿರ್ಬಹುದು, ಆ ಕೆಲಸ ನನ್ನ ಕೈಲಾಗುತ್ತಾ ಮಾಡಲಿಕ್ಕೆ ಅಂತ. ಖಂಡಿತ ನೀವು ಅಂದ್ಕೊಂಡಿರೋ ಕೆಲಸ ನೀವು ಕಂಪ್ಲೀಟ್ ಮಾಡ್ತಿದ್ದೀರಾ. ನಿಮ್ಗೆ ಏನೇ ಜವಾಬ್ದಾರಿ ಕೊಟ್ಟಿರಲಿ ಆ ಕೆಲಸನ ನೀವು ಕಂಪ್ಲೀಟ್ ಮಾಡ್ತಿದ್ದೀರಾ. ಆ್ಯಂಡ್ ನೀವು ಅಂದ್ಕೊಂಡಿದ್ದೆಲ್ಲವೂ ಸಿದ್ಧಿ ಆಗ್ತಿದೆ. ಏಂಜಲ್ಸ್ ಎಸ್ ಅಂತ ಹೇಳಿದ್ದಾರೆ. ಎಸ್, I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ನಿಮ್ಮ ಇಷ್ಟಾರ್ಥವೆಲ್ಲವೂ ಸಿದ್ಧಿ ಆಗಲಿ.
ನಿಮ್ಮ ಮುಖದಲ್ಲಿ ಸದಾ ನಗು ಇರಲಿ ಅಂತ ನಾನು ಕೂಡ ವಿಘ್ನೇಶ್ವರನ ಪ್ರಾರ್ಥನೆ ಮಾಡ್ತೀನಿ. ನಮಸ್ತೆ. Love you all. Take care. Bye.